ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ನಾವು ಮಾಮೂಲಿ ಬರುವಂಥ ಪಾರ್ಕಿಗೆ ಬಂದಿದ್ದೀವಿ. ಇಲ್ಲೂ ಸಹ ಗಣಪತಿನ ಕೂರಿಸಿದ್ದಾರೆ. ಏನಪ್ಪ ಇವಳು ಪಾರ್ಕಿಗೆ ಇಷ್ಟೊಂದು ರೆಡಿಯಾಗಿ ಬಂದಿದ್ದಾಳೆ ಅಂತ ಅನ್ಕೋಬೇಡಿ. ನಾವು ನೆಕ್ಸ್ಟ್ ಬೇರೆ ಗಣಪತಿ ನೋಡ್ಲಿಕ್ಕೆ ಹೋಗ್ಲಿಕ್ಕಿದೆ, ಅದಕ್ಕೋಸ್ಕರ ಇಷ್ಟು ರೆಡಿಯಾಗಿ ಬಂದಿದ್ದೀವಿ. ಹಾಯ್ ಮಾಡು, ಹಾಯ್. ಅವ್ನು ಬೇರೆ ನೋಡೋದ್ರಲ್ಲೇ ಬ್ಯುಸಿ ಇದ್ದಾನೆ. ಇಷ್ಟು ದಿನ ನಾವು ಬಂದಿರೋ ಪಾರ್ಕು ಮಕ್ಕಳೆಲ್ಲ ತುಂಬಿ ತುಳುಕ್ತಿದ್ರು. ಇವತ್ತು ಗಣೇಶ ಹಬ್ಬ ಅಲ್ವಾ, ಸ್ವಲ್ಪ ಮಕ್ಕಳು ಕಮ್ಮಿ ಇದ್ದಾರೆ. ನಮ್ಮ ಪುಟ್ಟನ ಆಕ್ಟಿವಿಟಿ ನೋಡ್ಬೋದು ಬನ್ನಿ. ಇವತ್ತು ಪಾರ್ಕಿಗೆ ಬಂದ ತಕ್ಷಣ ಕೆಳಗೆ ಬಿಡಿ ಅಂತೇಳಿ ಓಡ್ಲಿಕ್ಕೆ ಶುರು ಮಾಡ್ದ. ಗೇಮ್ ಆಡೋದಕ್ಕಿಂತ ಈ ಒಂದು ವಾಕಿಂಗೇ ಜಾಸ್ತಿ ಇದೆ. ಪಾರ್ಕಲ್ಲಂತೂ ಹೆವಿ ಎಕ್ಸಸೈಸ್ಮೆಂಟ್ ಎಲ್ಲ ನಡೀತಾ ಇದೆ. ಹಾಗೆ ಮಕ್ಕಳಿಗೂ ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ನಮ್ಮ ಅವ್ಯುಕ್ತನ ಫಸ್ಟ್ ಗೇಮ್ ಶುರು ಆಗ್ತಾ ಇದೆ. ಅವ್ಯುಕ್ತ್, ಅರೆ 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 ಅರೆ. ಅರೆ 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 ಅರೆ. ಅರೆ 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 ಅರೆ. ಏನದು? ಅರೆ, ನನ್ ಮಗನ್ ಜಾರು ಬಂಡಿ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಗೇಮ್ಗಿಂತ ಅವನಿಗೆ ಜಾರು ಬಂಡಿ ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬೇರೆ ಗೇಮ್ ಕರ್ಕೊಂಡು ಹೋದ್ರು ಅವನ ಗಮನ ಪೂರ್ತಿ ಇದ್ರ ಮೇಲೆ ಇರುತ್ತೆ. ಹತ್ತಾ ಇದ್ದಾನೆ ಈಗ. ಹಾ, ಹತ್ತು ಹತ್ತು ಹತ್ತು. ಅರೆ ಹತ್ತಿ ಹತ್ತಿ. ಒಂದಂತೂ ಸತ್ಯ, ಪಾರ್ಕಿಗೆ ಬಂದ್ರೆ ಮಕ್ಕಳು ಫುಲ್ ಎಂಜಾಯ್ ಮಾಡ್ತಾರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ. ಹತ್ತಿ ಹತ್ತಿ ಅವ್ಯುಕ್ತ್, ಹತ್ತಿ ಅವ್ಯುಕ್ತ್. ಸಮ್ ಟೈಮ್ ಇದ್ರ ಮೇಲೆ ದೊಡ್ಡವ್ರು ಕುತ್ಕೊಂಡಿರ್ತಾರೆ, ಅಂದ್ರೆ ಸ್ವಲ್ಪ ದೊಡ್ಡ ಮಕ್ಕಳು. ಇವರಿಬ್ರು ಮಾತ್ರ ಸೇಮ್ ಏಜ್ನವರೇ ಕುತ್ಕೊಂಡಿದ್ದಾರೆ. ಸ್ವಲ್ಪ ಸ್ಪೀಡ್ ಆದ್ರೆ ಮಕ್ಳಿಗೆ ಸ್ವಲ್ಪ ಹೆವಿ ಅನ್ಸುತ್ತೆ. ಇವರಿಬ್ರು ಚಿಕ್ಕವರಾದ್ರಿಂದ ಸ್ಲೋ ಆಗಿ ಮೂವ್ ಮಾಡ್ತಾ ಇದೀವಿ. ಅವ್ಯುಕ್ತ್, ಅವ್ಯುಕ್ತ್. ಲಾಸ್ಟ್ ಟೈಮ್ ಜೋಕಾಲಿ ಆಡುವಾಗ ಫುಲ್ ಖುಷಿಯಲ್ಲಿದ್ದೆ, ಈ ಸರಿ ಸಪ್ಪೆ ಮುಖ ಹಾಕೊಂಡಿದ್ದಾನಪ್ಪ. ಹತ್ತುತ್ತಾ ಇದ್ದಾನೆ. ಶಿಶಿ ಸಿ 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 ಕೊಳಕ.
ಬಿಡು, ನೆಕ್ಸ್ಟ್ ನೆಕ್ಸ್ಟ್, ಹತ್ತು ಹತ್ತು ಮೆಟ್ಲು ಬಿಡು, ಹತ್ತು. ಇಲ್ಲ, ನೆಕ್ಸ್ಟ್ ಹತ್ತುದಿಲ್ಲವ.
ನಮ್ಮ ಮೆಟ್ಲೆಲ್ಲ ಕ್ಲೀನ್ ಇರಬೇಕು, ಅದಕ್ಕೆ ನಾವೇ ಕ್ಲೀನ್ ಮಾಡ್ಕೊಳ್ತಾ ಇದೀವಿ. ಎಲ್ಲ ಒರ್ಸ್ಕೊಂತ ಒರ್ಸ್ಕೊಂತ ಹತ್ತಾನೆ ಹೆಂಗೆ. ಯಾವ ಮಕ್ಳಿಗೆ ಯಾವ ಗೇಮ್ ಇಷ್ಟ ಆಗಲ್ಲ, ಅದು ಇಷ್ಟ ಆಗತ್ತೆ ನನ್ನ ಮಗನಿಗೆ.
ಆಟ ಸಾಮಾನ್ ಕಳ್ಳ ಕಳ್ಳ ಕಳ್ಳ, ಆಟ ಸಾಮಾನ್ ಕಳ್ಳ. ಆಟ ಆಡ್ಲಿ ಬಿಡು, ಅವಳು ಚಿಕ್ಕ ಪಾಪು ಅವಳು. ನನ್ನ ಜೊತೆ ಬಂದು ಕೂತ್ಕೊಂಡ. ಸಿಕ್ಕಾಪಟ್ಟೆ ಇಷ್ಟ ಆಗಿದ್ ಮಣ್ಣು ಆಟ ಆಡೋದು.
ಅಲ್ಲಿ ಪಾಪ ಬಾಯ್ ಹೇಳು ಮಗನೇ. ಇಲ್ಲ, ಅವ್ನು ಅಲ್ಲೇ ಹೋಗ್ಬೇಕು.
ದೂಡ್ ದೂಡ್ ಹೋಗ್ತಾನ ಅವನು. ಪಾರ್ಕಿಂದ ಹೊರಟು ಗಣಪತಿ ನೋಡಕ್ ಹೋಗ್ತಾ ಇದೀವಿ.
ದಾರಿ ಮಧ್ಯದಲ್ಲಿ ಒಂದು ಗಣಪತಿ ವಿಸರ್ಜನೆ ಕರ್ಕೊಂಡು ಹೋಗ್ತಾ ಇದ್ರು. DJ ಕುಣಿತ, ಅದ್ರದ್ದು ಡೆಕೋರೇಷನ್ ಎಲ್ಲ ಸೂಪರ್ ಅಂದರೆ ಸೂಪರ್ ಆಗಿತ್ತು. ನಂತರ ನಾವು ಒಂದು ಗಣಪತಿ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಅದರ ಆಪೋಸಿಟ್ ಸೈಡ್ನಲ್ಲೇ ಇನ್ನೊಂದು ಗಣಪತಿ ಇಟ್ಟಿದ್ರು, ಅದನ್ನು ನೋಡ್ಲಿಕ್ಕೆ ಹೋದ್ವಿ.
ಅವ್ಯಕ್ತ ಗಣಪತಿ ನೋಡಿ, ಗಣಪತಿ.
ನಾವು ನೋಡಿರೋ ಗಣಪತಿಯಲ್ಲಿ ತುಂಬ ದೊಡ್ಡ ಗಣಪತಿ ಇದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಡೆಕೋರೇಷನು ಚೆನ್ನಾಗಿ ಮಾಡಿದರು. ಸುತ್ತ ಎಲ್ಲ ಕಬ್ಬಿಂದ ಡೆಕೋರೇಷನ್ ಮಾಡಿದರು. ಮತ್ತು ಅಲ್ಲೇ ಕೆಳಗಡೆ ತುಂಬ ಚಿಕ್ಕ ಚಿಕ್ಕ ಗಣಪತಿನೆಲ್ಲ ಇಟ್ಟಿದ್ರು. ಎಲ್ಲದಕ್ಕೂ ಸೇರಿಸಿ ಒಟ್ಟಿಗೆ ಪೂಜೆ ಮಾಡ್ತಾಯಿದ್ರು. ಪಕ್ಕದಲ್ಲೇ ಸ್ಟೇಜ್ ಕಾಂಪಿಟೇಷನ್ ನಡೀತಾ ಇತ್ತು. ಫಸ್ಟ್ ಕಾಂಪಿಟೇಷನ್ ಆದವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಆಗ್ತಾ ಇತ್ತು.
ಡೆಕೋರೇಷನ್ ಎಲ್ಲ ಸಖತ್ ಅಂದ್ರೆ ಸಖತ್ ಮಾಡಿದ್ರು.
ಗಣಪತಿ ಜೊತೆಗೆ ಗಣಪತಿ ಎದ್ರಿ ಕಾವಲಿಗೆ ನಿಂತಿದ್ದ ಎರಡು ಆನೆ ಅಂತೂ ನನ್ನ ಮಗನಿಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಕಣ್ಣು, ಕಿವಿ, ಮೂಗು ಅಂತ ಅದನ್ನು ಚೆಕ್ ಮಾಡ್ಲಿಕ್ಕೆ ಶುರು ಮಾಡ್ದ. ಹಾಗೆ ಪ್ರಸಾದ ವಿತರಣೆ, ಪುಳಿಯೋಗರೆ, ಮೊಸರನ್ನ ಹಾಗೆ ಪಾಯಸನ ಕೊಡ್ತಾಯಿದ್ರು. ಅದನ್ನು ಕೂಡ ನಾವು ತಗೊಂಡು ತಿಂದ್ವಿ. ದಾರಿಯಲ್ಲಿ ಇನ್ನೊಂದು ಗಣಪತಿಯ ದರ್ಶನ ಆಯಿತು. ಹಾಗೆ ಮನೆ ಹತ್ರ ಎಲ್ಲಮ್ಮ ದೇವಸ್ಥಾನದಲ್ಲಿ ಗಣಪತಿನ ವಿಸರ್ಜನೆಗಂತೇಳಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ಈ ದೃಶ್ಯ ನೋಡಿ ಮಾತ್ರ ನನಗೆ ಮೈಯೆಲ್ಲ ಜುಮ್ ಅನಿಸ್ತು. ಇಲ್ಲಿಗೆ ನಮ್ದು ಇವತ್ತಿನ ದಿನ ಕೊನೆ ಆಯಿತು. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.